VOICE OF PUBLIC ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಕಾರ್ಕಳ ಸುಂದರ ಪ್ರಾಕೃತಿಕ ಸೌಂದರ್ಯ, ದೇವಾಲಯಗಳ ನಗರ ಮತ್ತು ಸಾವಿರಾರು ಪ್ರಯಾಣಿಕರು ದಿನನಿತ್ಯ ಸಂಚಾರ ಮಾಡುವ ಒಂದು ಸುಂದರ ಮಾರ್ಗ. ಆದರೆ ಈ ಮಾರ್ಗದಲ್ಲಿ ಬಾವಿಯಂತೆ ಬಿದ್ದಿರುವ ಒಂದು ಭೀಕರ ಗುಂಡಿ ಇದೆ. ಹೌದು, ಇದು ಮಾಳ ಗೇಟ್ನಿಂದ ಕುದುರೆಮುಖದತ್ತ ಸಾಗುವ ರಸ್ತೆ. ಅಂದರೆ ಎಸ್ಕೆ ಬಾರ್ಡರ್ನಿಂದ ಕಾರ್ಕಳಕ್ಕೆ ಹಾದು ಹೋಗುವ ಮುಖ್ಯ ಮಾರ್ಗ. ಈ ಮಾರ್ಗದಲ್ಲಿ ಒಂದು ಅಂಚಿನಲ್ಲಿ ಬಿದ್ದಿರುವ ಒಂದು ದೊಡ್ಡ ಗುಂಡಿ ನೋಡಿದ್ರೇನೆ ಜನರಿಗೆ ಭಯ ಹುಟ್ಟಿಸುತ್ತದೆ. ಸಾಧಾರಣ ಗುಂಡಿಯಲ್ಲ ಸ್ವಾಮಿ ಇದು. ಇದನ್ನು ನೋಡಿದ್ರೇನೆ ಭಯ ಹುಟ್ಟಿಸುವಂತಿದೆ. ಆಳವಾದ ಅಪಾಯಕಾರಿ ಗುಂಡಿ ಇದು. ಜನರ ಜೀವವನ್ನೇ ಬಲಿ ತೆಗೆಯುವಂತಿದೆ. ಈ ರಸ್ತೆಯಲ್ಲಿ ದಿನಾಲೂ ನೂರಾರು ದ್ವಿಚಕ್ರ ವಾಹನಗಳು, ಕಾರುಗಳು, ರಿಕ್ಷಾಗಳು ಸಂಚಾರ ಮಾಡುತ್ತಿವೆ. ಆದರೆ ಈ ಗುಂಡಿ ಸ್ವಲ್ಪ ಅಜಾಗೃತೆಯಾದರೂ ಒಬ್ಬ ಚಾಲಕನ ಜೀವವನ್ನೇ ಬಲಿ ತೆಗೆಯುವಂತಿದೆ. ರಾತ್ರಿಯ ವೇಳೆ ಈ ಗುಂಡಿಯ ಸ್ಥಳ ಗೋಚರಿಸುವುದೇ ಕಷ್ಟ. ಲೈಟ್ ಬೀಳದಿದ್ದರೆ ಅಥವಾ ಮಳೆ ಬಂದರೆ ಈ ಬಾವಿಯಂತಿರುವ ಗುಂಡಿ ನೇರವಾಗಿ ಪ್ರಯಾಣಿಕರನ್ನು ಯಮಪುರಿಗಟ್ಟಬಹುದು. ಇದನ್ನು ನೋಡಿದರೆ ಎಷ್ಟು ದಿನದಿಂದ ಯಾರೂ ಕೂಡ ಗಮನ ಕೊಡಲೇ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಹೌದು, ಈ ಗುಂಡಿಯನ್ನು ಮುಚ್ಚುವುದು ದೊಡ್ಡ ಕೆಲಸವೇ ಅಲ್ಲ. ಸ್ವಲ್ಪ ಕಲ್ಲು, ಸ್ವಲ್ಪ ಮಣ್ಣಿನ ಕೆಲಸ ಅಷ್ಟೇ. ಆದರೂ ಇದನ್ನು ಮಾಡಲಿಕ್ಕೆ ಯಾರೂ ಮುಂದಾಗಲಿಲ್ಲ. ಪಂಚಾಯತ್ನವರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂಬ ಆರೋಪ ವ್ಯಕ್ತವಾಗಿದೆ. ನೀರನ್ನು ತುಂಬಿದ ಬಾವಿಯಂತಿರುವ ಈ ಗುಂಡಿಯ ಬಳಿ ಯಾವ ಎಚ್ಚರಿಕೆ ಫಲಕವೂ ಇಲ್ಲ. ಡೇಂಜರ್ ಎನ್ನುವ ಬೋರ್ಡ್ ಕೂಡ ಇಲ್ಲ. ತಾತ್ಕಾಲಿಕ ತಡೆಗೋಡೆಯೂ ಇಲ್ಲ. ಯಾರಾದರೂ ಸಾಯಬೇಕೇ? ಯಾರಾದರೂ ಬಲಿಯಾಗಬೇಕೇ? ಆಗ ಮಾತ್ರ ಪಂಚಾಯತ್ನವರು ಕ್ರಮ ಕೈಗೊಳ್ತಾರಾ ಅಂತ ಜನ ಪ್ರಶ್ನಿಸ್ತಾ ಇದ್ದಾರೆ. ಒಬ್ಬ ಅಮಾಯಕರ ಜೀವ ಹೋದ ನಂತರ ಕ್ರಮ ಕೈಗೊಳ್ಳುವುದಕ್ಕಿಂತ ಮುಂಚೆಯೇ ಗುಂಡಿ ಮುಚ್ಚಲು ಏನು ರೋಗ? ಪಂಚಾಯತ್ ಅಧಿಕಾರಿಗಳೇ, ದಯವಿಟ್ಟು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಈ ಗುಂಡಿಯನ್ನು ಮುಚ್ಚಿ ಪ್ರಯಾಣಿಕರ ಸುರಕ್ಷತೆಯನ್ನು ಖಚಿತಪಡಿಸಿ. ಜನರ ಜೀವಕ್ಕಿಂತಲೂ ಅಮೂಲ್ಯವಾದುದು ಮತ್ತೇನೂ ಇಲ್ಲ. ಬೇಗನೆ ಈ ಗುಂಡಿ ಮುಚ್ಚಿ ಪ್ರಯಾಣಿಕರ ಜೀವವನ್ನು ರಕ್ಷಿಸಿ.